ಸಿಎಂ siddaramaiah ಮತ್ತು ಭಕ್ತ ಕನಕದಾಸರ ಭಾವಚಿತ್ರ ಒಳಗೊಂಡ ಫ್ಲೆಕ್ಸ್ ಹರಿದು ಹಾಕಿ ವಿಕೃತಿ ಮೆರೆದಿರುವ ಕಿಡಿಗೇಡಿಗಳನ್ನು ಬಂಧಿಸುವಂತೆ ತುಮಕೂರಿನ ಜಿಲ್ಲಾ ಕುರುಬರ ಸಂಘ ಆಗ್ರಹಿಸಿದೆ. ಡಿಸಿ ಕಚೇರಿ ಎದುರು ಹಲವು ಕುರುಬ ಸಮುದಾಯದ ಸಂಘಟನೆಗಳು ಹಾಗೂ ಮುಖಂಡರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ವೇಳೆ ಮಾತನಾಡಿದ ಮುಖಂಡರು, ತುಮಕೂರಿನ ಕುರುಬರ ಹಾಸ್ಟೆಲ್ಗೆ ಕಲ್ಲು ತೂರಾಟ ಮಾಡಿ ಅದರ ಕಿಟಕಿ ಬಾಗಿಲುಗಳು, ಗಾಜುಗಳನ್ನು ಒಡೆದು ಹಾಕಿ siddaramaiah ಮತ್ತು ಭಕ್ತ ಕನಕದಾಸರ ಭಾವಚಿತ್ರಗಳಿದ್ದ ಫ್ಲೆಕ್ಸ್ ಹರಿದು ವಿಕೃತಿ ಮೆರೆಯಲಾಗಿದೆ. ಹೀಗಾಗಿ ಕೂಡಲೇ ಇಂತಹ ವಿಕೃತಿ ಮೆರೆದಿರುವ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಇವಾಗ ಇಷ್ಟು ದಿನ ಇಲ್ದದ್ದು ಇವಾಗ ಯಾಕೆ ಬಂತು? MP election ಹತ್ರ ಬಂದಿದೆ. ಆಮೇಲೆ ಇದ್ರ ಹಿಂದಿನ ದಿವಸ ಚಿತ್ರದುರ್ಗದಲ್ಲಿ ಶೋಷಿತ ವರ್ಗದ ಸಮುದಾಯ ನಡೀತು. ಅಲ್ಲಿ ಸಮುದಾಯದಲ್ಲಿ ಲಕ್ಷಾಂತರ ಜನ ಹರಿದು ಬಂದರು. ಆ ಜನ ನೋಡಿ ಸಹಿಸ್ಕೊಳಕಲ್ಲ. siddaramaiah ನೇತೃತ್ವದಲ್ಲಿ ಅವರು ಈಗ ಶೋಷಿತ ಸಮಾಜದ ದನಿ, ಈಗ siddaramaiah ಅವರು ಹಿಂದುಳಿದ ವರ್ಗದ ದಲಿತರ ಏನು ಶೋಷಿತ ವರ್ಗದ ದನಿಯಾಗಿದ್ದಾರೆ. ಇದನ್ನು ತಡ್ಕೊಳಕ್ಕಾಗ್ದಲೆ ಮಂಡ್ಯದಲ್ಲಿ ಇವರಿಗೆ ಭಯ ಹುಟ್ಟಿತು. ಏನು ಕಾಣದ ಕೈಗಳು ಏನು ಮಾಡಿದವಲ್ಲ ಇವರಿಗೆ ನಮಗೆ ನೆಕ್ಸ್ಟ್ ಇಲ್ಲಿ ಇದು ಮಾಡಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಗೆದ್ದು ಸೋತು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಭಯ ಹುಟ್ಟಿ ಅಲ್ಲಿ ಆ್ಯಕ್ಚುಲಿ ಮಂಡ್ಯ ಕೆರಗೋಡಲ್ಲಿ ಏನಿದೆಯಲ್ಲ, ನಮ್ಮ ಕುರುಬ ಸಂಘದ ಮೇಲೆ ಕಲ್ಲು ಹೊಡೆದಿರೋದಾಗಲಿ, ಕನಕದಾಸ ಭಾವಚಿತ್ರ ಹಾಕಿದವರಾಗಲಿ, siddaramaiah ಅವರ ಭಾವಚಿತ್ರ ಹಾಕಿದವರಾಗಲಿ, ಅಲ್ಲಿ ಲೋಕಲ್ ಯಾರೂ ಇಲ್ಲ. ಅವರ ಫೋಟೋಗಳನ್ನು ಪರಿಶೀಲನೆ ಮಾಡಿ ಅವರು ಕರಾವಳಿ ಬಂದಂತ ನಾನು ಅಲ್ಲಿ ಲೋಹಿತ ನನಗಿರ್ತಕ್ಕಂಥ ಮಾಹಿತಿ ಅಲ್ಲಿ ಮಂಡ್ಯ ಕುರುಬ ಸಂಘದ ಪ್ರೆಸಿಡೆಂಟ್ನಲ್ಲಿ ಮಾಹಿತಿ ತಗೊಂಡಿದ್ದೀವಿ. ಅವ್ರ ಫೋಟೋಗಳನ್ನ ಅವ್ರ ಆಧಾರ್ ಕಾರ್ಡ್ ಚೆಕ್ ಮಾಡಿದ್ರೆ ಅವರೆಲ್ಲ ಕರಾವಳಿಯಿಂದ ಬಂದಂಥ, ಕರಾವಳಿಯಿಂದ ಮಂಡ್ಯಕ್ಕೆ ಯಾಕೆ ಬರ್ತಾರೆ? ನಮ್ಮನ್ನೇ ಈಗ ಯಾಕೆ ಟಾರ್ಗೆಟ್ ಮಾಡ್ತಾರೆ? ಈಗ 500 ವರ್ಷಗಳ ಹಿಂದೆ ಕನಕದಾಸ ಅವರು ಪೂಜನೀಯ ಭವನ ನೋಡ್ಬೇಕು. ಈಗ ಒಬ್ಬರು ಯಾರೇ ಆಗಿರಲಿ, ಈಗ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಏನಂತ ಹೇಳ್ತಾರೆ, ಅಲ್ಲಿ ಶಾಂತಿ ಭಂಗ ಕೆಡಿಸ್ತಾರೆ ಅಂತಲ್ಲ, ಇವರೇ ಹೇಳ್ಬೋದಾಯ್ತಲ್ಲ ಜನಗಳಿಗೆಲ್ಲ ಶಾಂತಿಯುತವಾಗಿ ನೀವು ಪ್ರತಿಭಟನೆ ಮಾಡಿದ್ದು ಇವರೇ ಹೇಳ್ಬೋದಾಯ್ತಲ್ಲ. ಅದು ಬಿಟ್ಟು ಯಾಕೆ ಇವರು ರಾಜಕೀಯ ಉದ್ದೇಶ ಮಾಡ್ಕೊಂಬಂದ್ರು? ರಾಮ ಆಗಲಿ, ಹನುಮ ಆಗಲಿ, ಕೃಷ್ಣ ಆಗಲಿ, ಇವರೆಲ್ಲ ಟ್ರೈಬ್ಸ್ ನಮಗೆ ಅವ್ರ ಪೂರ್ವಜರು ಕಣ್ರಿ, ಅವ್ರ ಕುರಿಗೆ ಕಾಯ್ಕೊಂಬಂದಂತರು. ಅವ್ರನ್ನ ವ್ಯಾವಹಾರಿಕವಾಗಿ ಬಿಸ್ನೆಸ್ ಇಟ್ಕೊಂಡು ರಾಜಕೀಯ ಬೆಳೆ ಬೆಳೆಸ್ಕೊಂಡು ಧರ್ಮದಂಗಲ್ ಶಾಂತಿ ಭಂಗ ಯಾಕೆ ಮಾಡ್ತಾರೆ? ಈ ನಮ್ಮ ಸಮುದಾಯದ ಮೇಲೆ ಆಗಲಿ ಬೇರೆ ಯಾವ ಸಮುದಾಯಗಳಾಗಲಿ ಮುಂದೆ ಈ ಥರ ಅಹಿತ ಘಟನೆಗಳು ನಡೆದ್ರೆ ಎಲ್ಲ ಸಮುದಾಯಗಳು ಒಗ್ಗಟ್ಟಾಗಿ ಹೋರಾಡ್ತೇವೆ ಅಂತ ಹೇಳಿ ನಾನು ತಿಳಿಸ್ತೀನಿ ನಿಮ್ಮ ಮೂಲಕ ನಿಮಗೆ.
ಮುಂದಿನ ಹೋರಾಟ.
ತಾರೀಕು ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಸಮಾಜದ ಹಾಸ್ಟೆಲಲ್ಲಿ ಏನು ಇವತ್ತು ಕಿಡಿಗೇಡಿಗಳು ಆ siddaramaiah ಫೋಟೋ ಹಾಗೂ ಕನಕದಾಸರ ಫೋಟೋ ಹರಿದಾಕಿರೋಂಥ ವಿಚಾರ, ಆಮೇಲೆ ನಮ್ಮ ಹಾಸ್ಟೆಲನ್ನ ಧ್ವಂಸ ಮಾಡಿರೋಂಥ ವಿಚಾರ, ನಾವು ಇವತ್ತು ಜಿಲ್ಲಾ ಕುರುಬರ ಸಂಘ ಅದನ್ನು ಖಂಡನೆ ಮಾಡ್ತೀವಿ, ರಾಜ್ಯ ಸಂಘನ ಇದನ್ನು ಖಂಡಿಸ್ತೀವಿ ನಾವು. ಆದ್ರಿಂದ ಇವತ್ತು ಆ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಮಾಡಿರೋಂಥ ವಿಚಾರಗಳು ಇವತ್ತು ಅದು ಉದ್ದೇಶಪೂರ್ವಕ ಮಾಡಿರೋಂಥ ವಿಚಾರವನ್ನು ಸರ್ಕಾರ ಕೂಡಲೇ ಅವರಿಗೆ ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ಅವರನ್ನು ಕೂಡಲೇ ಬಂಧಿಸಿ ಅವರಿಗೆ ಕಾನೂನು ರೀತಿ ಕ್ರಮ ಕೊಂಡು ಅವ್ರಿಗೆ ಕಾನೂನು ರೀತಿ ಕ್ರಮ ಕೊಂಡು ಅವ್ರಿಗೆ ಕೂಡಲೇ ಬಂಧಿಸ್ಬೇಕು ಅವ್ರನ್ನ. ಆ ಬಂಧಿಸೋವರೆಗೂ ನಮ್ಮ ಜಿಲ್ಲಾ ಹೋರಾಟ, ರಾಜ್ಯ ಮಟ್ಟದ ಹೋರಾಟಗಳು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟದ ಹೋಬಳಿಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗುವಂಥ ಸಂದರ್ಭ ಬಂದೇ ಬರುತ್ತೆ. ಆದ್ರಿಂದ ಅವ್ರನ್ನ ಕೂಡಲೇ ಇವತ್ತು CC ಕ್ಯಾಮ್ರಾದಲ್ಲಿ ಅವ್ರಿಗೆಲ್ಲ ಇದ್ದಾರೆ, CC camera ಇದೆ, ಅವರು ಯಾರ್ಯಾರು ಮಾಡಿದ್ದಾರೆ ಅನ್ನೋದು ಎಲ್ಲರೂ ಗೊತ್ತಿರೋಂಥ ವಿಚಾರಗಳಲ್ಲಿ. ಆದ್ರಿಂದ ಆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಂಡ್ಯ ಜಿಲ್ಲೆಯಲ್ಲಿ ನಡೆದಂಥ ನಮ್ಮ ಕುರುಬ ಸಂಘದ ಹಾಸ್ಟೆಲಲ್ಲಿ ಏನು ನಡೆದಿದೆ ಆ ಘಟನೆ ಅವ್ರನ್ನ ಕೂಡಲೇ ಬಂಧಿಸಬೇಕು. ಅವ್ರಿಗೆ ಕಾನೂನು ರೀತಿ ಕ್ರಮ ಕೊಂಡು ನಾವು ಕಾನೂನು ರೀತಿ ಕ್ರಮ ಕೊಡಬೇಕು, ಶಿಕ್ಷೆ ಕೊಡಬೇಕು. ಅದು ನಮ್ಮ ಎಲ್ಲರ ನಮ್ಮ ಜಿಲ್ಲಾ ಕುರುಬ ಸಂಘದ ಒತ್ತಾಯ, ರಾಜ್ಯ ಕುರುಬ ಸಂಘದ ಒತ್ತಾಯ.
ಏನು ಉದ್ದೇಶ ಇಟ್ಕೊಂಡು ಅವರು ಆ ಕಲ್ಲು ತೂರಾಟ ಮಾಡಿರೋದು?
ಅದು ಇವತ್ತು ರಾಜಕೀಯ ತಿರುವು ಕಾಣುವಂತ ವಿಚಾರದಲ್ಲಿ ಇವತ್ತು siddaramaiah ಒಬ್ಬರನ್ನೇ ಗುರಿ ಮಾಡಿದ್ದಾರೆ. ಯಾಕೆಂದ್ರೆ ಅದು ಇವತ್ತು ರಾಜ್ಯದ ಮುಖ್ಯಮಂತ್ರಿ siddaramaiah 5 ವರ್ಷ ಮುಖ್ಯಮಂತ್ರಿ ಆಗವ್ರೆ, ಈ ತಿರ್ಗಾ ಮುಖ್ಯಮಂತ್ರಿ ಆಗಿ ಕೆಲವು ಜನಕ್ಕೆ ಸಹಿಸಕ್ಕಾಗ್ತಿಲ್ಲ, ಹೊಟ್ಟೆ ಕಿಚ್ಚು. ಆದ್ರಿಂದ ಈ ಕೆಲವು ಕಿಡಿಗೇಡಿಗಳು ಮಾಡಿರೋಂಥ ವಿಚಾರ ಇದು ಅಂತೇಳಿ ನಾನು ಹೇಳಕ್ ಬಯಸ್ತೀನಿ.
ಇನ್ನು ಲೋಕಸಭೆಯಲ್ಲಿ ಏನು ಉದ್ದೇಶ ಇಟ್ಕೊಂಡು ಲೋಕಸಭೆ ಎಲ್ಲ
MP election ಮಗನಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ.
ನಾವು ಲೋಕಸಭೆ ಎಲೆಕ್ಷನ್ ಅಲ್ಲಿ ಖಂಡಿತ ಅವರು ಕೂಡಲೇ ಅವ್ರ ಶಿಸ್ತು ಕ್ರಮ, ಕಾನೂನು ರೀತಿ ಕ್ರಮ ಕೊಡ್ಲಿಲ್ಲ ಅಂದ್ರೆ ಈ ಲೋಕಸಭೆಯಲ್ಲಿ ತಕ್ಕ ಪಾಠ ಕಲಿಸುವಂತ ವ್ಯವಸ್ಥೆ ನಾವೆಲ್ಲ ಜನ ನಮ್ಮ ಕುರುಬ ಜನಾಂಗ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ.
ಅಹಿಂದ ವರ್ಗದವರು.
ಇವರು ಲೋಕಸಭೆ.